ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮನಸ್ಸಿಗೆ ಹತ್ತಿರವಾದ ಯಾವ ವಿಚಾರಗಳನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ನಿನ್ನೆ 4ನೇ ತಾರೀಕು ರೀಡಿಂಗ್ ಮಾಡಿದಾಗ ಆ ರೀಡಿಂಗಲ್ಲಿ ಒಂದು ಅಗ್ನಿಹೋತ್ರ ಹೋಮದ ಬಗ್ಗೆ ಕೆಲವರ ಎನರ್ಜಿಯ ಪ್ರಕಾರ ಒಂದು ರೀಡಿಂಗ್ ಅಂದರೆ ಒಂದು ಪರಿಹಾರ ಬಂದಿತ್ತು. ಅದರ ಪ್ರಕಾರ ಆ ವಿಡಿಯೋ ಅಂದರೆ ಹೇಗೆ ಒಂದು ಅಗ್ನಿಹೋತ್ರ ಹೋಮವನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿ ಅಂತೇಳಿ ತುಂಬ ಜನ ಕಮೆಂಟಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಸಂಕ್ಷಿಪ್ತವಾಗಿ ವಿವರವಾಗಿ ತುಂಬ ಸ್ಪಷ್ಟವಾಗಿ ಅರ್ಥ ಆಗೋ ಹಾಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಅದು ಕೂಡ ಇವತ್ತು ಸಂಜೆ 5 ಗಂಟೆಗೆ ಅಪ್ಲೋಡ್ ಆಗಿತ್ತು. ಅದರಲ್ಲಿ ವಾಯ್ಸ್ ಬರಲಿಲ್ಲ, ಏನೋ ಒಂದು ತಾಂತ್ರಿಕ ಒಂದು ಕಾರಣದಿಂದಾಗಿ. ಹಾಗಾಗಿ ಮತ್ತೊಮ್ಮೆ ಅದನ್ನು ಈಗ 9:43 ಅದನ್ನು ರೀ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡಿ, ನೀವು ನಿಮ್ಮ ಒಂದು ಗೊಂದಲಕ್ಕೆ ಪರಿಹಾರ ಸಿಗ್ಬೋದು. ಹಾಗೆ ಅಗ್ನಿಹೋತ್ರ ಹೋಮವನ್ನು ಹೇಗೆ, ಯಾವಾಗ, ಯಾವ ಸಮಯದಲ್ಲಿ, ಯಾವ ಮಂತ್ರದೊಂದಿಗೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಅದರಲ್ಲಿ ವಿವರಿಸಿದ್ದೀನಿ ಸ್ನೇಹಿತರೆ. ಹಾಗಾದರೆ ಈಗಿನ ನಿಮ್ಮ ಮನಸ್ಥಿತಿಯ ಒಂದು ಎನರ್ಜಿಯ ಪ್ರಕಾರ ನಿಮಗೆ ಯಾವ ರೀತಿಯ ಒಂದು ಬಾಬಾರವರಿಂದ ಒಂದು ನೇರವಾದ ಒಂದು ಮೆಸೇಜ್ ಸಿಗ್ತಾ ಇದೆ, ಹಾಗೆ ಗೈಡೆನ್ಸ್ ಕೂಡ ಸಿಗ್ತಾ ಇದೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ ಈಗಿನ ಎನರ್ಜಿಯ ಪ್ರಕಾರ. ಅಂದರೆ ಮೊದಲನೇದಾಗಿ ಇಲ್ಲಿ ನೀವು ಧ್ಯಾನಕ್ಕೆ ಶರಣಾಗಿದ್ದೀರಾ, ಅಂದರೆ ಮೌನವಾಗಿದ್ದೀರಾ ಕೆಲವು ವಿಚಾರಗಳಲ್ಲಿ. ಹಾಗೆ ಧ್ಯಾನ ಅಂದರೆ ಅದು ಪೂಜೆಯ ಮೂಲಕ ಆಗಿರ್ಬೋದು, ಮಂತ್ರ ಜಪದ ಮೂಲಕ ಆಗಿರ್ಬೋದು, ಹಾಗೆ ಸಾಯಿ ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಗ್ರಂಥಗಳನ್ನು ಪಾರಾಯಣ ಮಾಡ್ತಾ ಇದ್ದೀರಾ ಅಂದರೆ ಅದು ಒಂದು ಧ್ಯಾನಕ್ಕೆ ನಿಮ್ಮನ್ನು ಆವೃತವಾಗಿಸ್ಕೊಂಡಿದೆ ಈ ಸಮಯ. ಅಂದರೆ ಈ ಎನರ್ಜಿ ನಿಮ್ಮ ಜೀವನ ಅಂದರೆ ನಿಮ್ಮ ಒಂದು ಜೀವನ ಶೈಲಿ ಈಗ ಭೌತಿಕ ಒಂದು ಮಿತಿಗಳನ್ನು ದಾಟಿ ದೈವಿಕ ಮಟ್ಟಕ್ಕೆ ಹೋಗ್ತಾ ಇದೆ. ಅಂದರೆ ನೀವು ಹಿಂದೆ ಹೇಗಿದ್ರೋ ಏನೋ ಅದು ಗೊತ್ತಿಲ್ಲ, ಆದರೆ ಈ ಸಮಯದಲ್ಲಿ ನೀವು ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ, ಹಾಗೆ ಸರಿಯಾದ ದಾರಿಯಲ್ಲಿ ಕೊಂಡೊಯ್ತಾ ಇದ್ದೀರಾ. ಇದು ಒಂದು ದೈವಿಕ ಪ್ರೇರಣೆಯನ್ನು ನಿಮಗೆ ತುಂಬಿಸೋದ್ರ ಜೊತೆಗೆ ಭೌತಿಕವಾಗಿ ಮಿತಿಯಲ್ಲಿ ನೀವು ಇರಲಿಕ್ಕೆ ಸಾಧ್ಯ ಮಾಡಿಕೊಡ್ತಾ ಇದೆ, ಸಹಾಯ ಕೂಡ ಮಾಡ್ತಾ ಇದೆ. ಅಂದರೆ ಯಾರನ್ನು ಹೇಗೆ ಯಾವ ಸಮಯದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋದು ಅರ್ಥ ಆಗ್ತಾ ಇದೆ. ಹಾಗೆ ಒಂದು ಭೌತಿಕ ಆಸೆಗಳ ಬಗ್ಗೆ ಹಿಡಿತಾ ಇದೆ ಮನಸ್ಸಲ್ಲಿ. ಹಾಗೆ ಸರಳವಾಗಿದ್ದರೂ ಪರವಾಗಿಲ್ಲ, ನೆಮ್ಮದಿ ಇರಬೇಕು, ಶಾಂತಿ ಇರಬೇಕು, ಹಾಗೆ ಆರೋಗ್ಯವೇ ಮುಖ್ಯ. ಆರೋಗ್ಯ ಇದ್ದರೆ ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಅನ್ನುವ ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಹೆಜ್ಜೆ ಇಡ್ತಾ ಇದ್ದೀರಾ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಧ್ಯಾನಕ್ಕೆ ಈ ಸಮಯದಲ್ಲಿ ನೀವು ಶರಣಾಗಿರೋದ್ರಿಂದ ನಿಮಗೆ ಬಾಬಾರವರಿಂದ ಯಾವೆಲ್ಲ ಒಂದು ರೀತಿಯ ಒಂದು ಬ್ಲೆಸ್ಸಿಂಗ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ, ಈ ಪ್ರಕೃತಿಯಿಂದ ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಿಂದ ಆಗಿರ್ಬೋದು, ನಿಮ್ಮ ಮುಂದಿನ ಒಂದು ಜೀವನ ಭವಿಷ್ಯದ ಯೋಜನೆಯನ್ನು ಅವು ಖಂಡಿತವಾಗಿಯೂ ಧ್ಯಾನದ ಮೂಲಕವೇ ನಿಮ್ಮ ಸಂಪರ್ಕಕ್ಕೆ ತರ್ತಾ ಇದ್ದಾವೆ. ಹೇಗೆ ಅಂದರೆ ಧ್ಯಾನ ಅನ್ನೋದು ಅದು ಪೂಜೆಯ ರೂಪದಲ್ಲಾಗಿರ್ಬೋದು, ಮಂತ್ರ ಜಪದ ರೂಪದಲ್ಲಾಗಿರ್ಬೋದು, ರಾತ್ರಿ ಮಲಗಬೇಕಾದ್ರೆ, ಬೆಳಗ್ಗೆ ಎದ್ದ ತಕ್ಷಣ, ಹಾಗೆ ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಒಂದು ಕಣ್ಮುಚ್ಚಿ ಬಾಬಾರವರ ಸ್ಮರಣೆಯನ್ನು ಸಾಯಿ ಬಾಬಾ ಅನ್ನೋ ರೀತಿಲಿ ನೀವು ಮಾಡ್ತಾ ಇದ್ದೀರಾ ಈ ಸಮಯದಲ್ಲಿ. ಅದರ ಎನರ್ಜಿ ಪ್ರಕಾರ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಆ ಧ್ಯಾನದಿಂದ ಈ ಸಮಯದಲ್ಲಿ ಸಿಗ್ತಾ ಇದೆ ಅಂದರೆ, ಒಂದು ವ್ಯಕ್ತಿಯ ಮನಸ್ಸು, ದೇಹ ಮತ್ತು ನಿಮ್ಮ ಆತ್ಮದೊಳಗಿನ ಸಮತೋಲನವನ್ನು ಬ್ಯಾಲೆನ್ಸ್ ಮಾಡ್ತಾ ಇದೆ. ಅಂದರೆ ಅತ್ಯಂತ ಪ್ರಭಾವಶಾಲಿಯಾದ ಒಂದು ಸಾಧನ ಹಾಗೆ ಸಾಧನೆ ಕೂಡ ಈ ಸಮಯದಲ್ಲಿ ನಿಮ್ಮಿಂದ ಆಗ್ತಾ ಇದೆ. ಅದು ಒಂದು ಮಂತ್ರ ಜಪದ ಮೂಲಕ. ನೀವು ಅಂದ್ಕೊಳ್ಬೋದು, ನಾನು ಬಹಳ ಮಂತ್ರ ಜಪವನ್ನು ಮಾಡ್ತಿದ್ದೀನಿ, ಸಾಯಿ ಗಾಯತ್ರಿ ಮಂತ್ರ ಆಗಿರ್ಬೋದು, ಇನ್ಯಾವುದೇ ರೀತಿ ಹರೇ ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ನಿಮ್ಮ ಕುಲದೇವರ ಒಂದು ಜಪ ಆಗಿರ್ಬೋದು, ಗುರುವಿನ ಆರಾಧನೆ ಆಗಿರ್ಬೋದು, ಏನನ್ನ ಒಂದು ಜಪದ ಮೂಲಕ, ಒಂದು ಧ್ಯಾನದ ಮೂಲಕ ಅವರನ್ನು ನಿಮ್ಮ ಮನಸ್ಸಿನಲ್ಲಿ ಬಿಂಬಿಸ್ಕೊಂಡು ನೀವೊಂದು ಪ್ರೇ ಮಾಡ್ತಾ ಇದ್ದೀರಾ, ಒಂದು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಒಂದು ಪ್ರಾರ್ಥನೆಯ ಮೂಲಕ, ಸಂಕಲ್ಪದ ಮೂಲಕ ವಿಶ್ವಾಸವಿಟ್ಟು ಈ ಸಮಯದಲ್ಲಿ ಕಷ್ಟಗಳು ಬಗೆಹರಿಬೇಕು, ನನ್ನ ಜೀವನದಲ್ಲೂ ನಾನು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಬಯಸ್ತಾ ಇದೆ. ಅಂದರೆ ಈಗ ಈ ಸಮಯದಲ್ಲಿ ಚಿಂತೆಗಳು ಎಷ್ಟೇ ಇದ್ರೂ, ಭಯಗಳು ಎಷ್ಟೇ ಇದ್ರೂ, ನಕಾರಾತ್ಮಕ ಪ್ರಭಾವ ನಿಮ್ಮನ್ನು ಆವರಿಸ್ತಾ ಇದ್ರೂ ಕೂಡ ಅಂಥ ಆಲೋಚನೆಗಳನ್ನ ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿ ಇದೆ ಈ ಸಂದರ್ಭದಲ್ಲಿ. ಇದು ಒಂದು ಶಾಂತಿ ಮತ್ತು ಸ್ಪಷ್ಟತೆಯನ್ನು ನಿಮ್ಮ ಜೀವನಕ್ಕೆ ತರ್ತದೆ. ಕೆಲವು ತೀರ್ಮಾನಗಳನ್ನು, ನಿರ್ಧಾರಗಳನ್ನು ಸ್ಪಷ್ಟವಾಗಿ ತೆಗೆದುಕೊಳ್ಳಲು ನಿಮಗೆ ಸಹಾಯ ಕೂಡ ಮಾಡ್ತಾ ಇದೆ. ಅಂದರೆ ನೀವು ಮಾಡ್ತಾ ಇರುವ ಪೂಜೆ, ವ್ರತ, ನಿಯಮಗಳನ್ನು ಪಾಲಿಸಿ ಭಗವಂತನಲ್ಲಿ ಶರಣಾಗಿದ್ದೀರಾ, ಭೌತಿಕ ಮೋಹಗಳನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ಆಧ್ಯಾತ್ಮಿಕದ ಕಡೆ ನಿಮ್ಮ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ. ಅಂದರೆ ಖಂಡಿತವಾಗಿಯೂ ಇಲ್ಲಿ ಒಂದು ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ಹಾಗೆ ಎಲ್ಲ ರೀತಿಯ ಒಂದು ಔರ, ನಿಮ್ಮ ಸುತ್ತ ಇರುವ ಒಂದು ಔರ ಕೂಡ ಈ ಸಮಯದಲ್ಲಿ ಪ್ರಭಾವಶಾಲಿಯಾಗಿದೆ. ಹಾಗಾಗಿ ನೀವೀಗ ಸರಿಯಾದ ನಿರ್ಧಾರವನ್ನೇ ಕೆಲವು ವಿಚಾರಗಳಲ್ಲಿ ತಗೊಳ್ತಾ ಇದ್ದೀರಾ. ನಿಮ್ಮ ಮನಸ್ಸು ಶಾಂತವಾಗ್ತಾ ಇದೆ, ಇದರಿಂದ ಇಂಟ್ಯೂಷನ್ ಹೆಚ್ಚಾಗ್ತಾ ಇದೆ. ನಿಮ್ಮ ಜೀವನದ ದಾರಿಯನ್ನ ಅಂದರೆ ಗುರಿಯನ್ನ ಅರಿತುಕೊಳ್ಳಲು ನಿಮಗೆ ಈ ಒಂದು ಧ್ಯಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಇವು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಅಂದರೆ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ನೀವು ಏನೇ ಕೊಟ್ಟರೂ ಅದು ನಿಮಗೆ ಮರಳಿ ಸಿಗುತ್ತೆ ಅನ್ನೋದಕ್ಕೆ ಇವತ್ತಿನ ನಿಮ್ಮ ಜೀವನ ಒಂದು ಬದಲಾವಣೆಯೇ ಸಾಕ್ಷಿಯಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದ ಇಂತಹ ಒಂದು ಶಾಂತವಾದ ಮನಸ್ಸು ಆಕರ್ಷಿಸ್ತಾ ಇದೆ ನಿಮ್ಮ ಕಡೆ ಒಂದು ಸಕಾರಾತ್ಮಕ ಶಕ್ತಿಯನ್ನು, ಮತ್ತು ಅದು ಮಾನಸಿಕ ನೆಮ್ಮದಿಯ ಮೂಲವೂ ಕೂಡ ಆಗಿದೆ. ಧ್ಯಾನ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ನಡುವನ ಶಕ್ತಿ ಅಂದರೆ ಪ್ರಾಣಶಕ್ತಿ ಸರಿಯಾದ ರೀತಿಯಲ್ಲಿ ಹರಿಯುತ್ತೆ. ಇದರಿಂದ ರಕ್ತದೊತ್ತಡ ಆಗಿರ್ಬೋದು, ಹೃದಯ ಒಂದು ಸ್ಪಂದನೆ, ನಿದ್ರೆ, ದೇಹದ ತೊಂದರೆಗಳು ನಿಯಂತ್ರಣಕ್ಕೆ ಖಂಡಿತವಾಗಿಯೂ ಬರ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಆರೋಗ್ಯಕ್ಕೂ ಕೂಡ ಆ ಧ್ಯಾನ ಅನ್ನೋದು ಸಹಾಯ ಮಾಡ್ತಾಯಿದೆ. ಅಂದರೆ ನೀವು ಈ ಸಮಯದಲ್ಲಿ ಗುರುವಿನಲ್ಲಿ ಆರೋಗ್ಯವನ್ನು ಬಯಸ್ತಾ ಇದ್ದೀರಾ, ಮನೆಯ ನೆಮ್ಮದಿಯನ್ನು ಬಯಸ್ತಿದ್ದೀರಾ, ಹಾಗೆ ಆರ್ಥಿಕ ಪರಿಸ್ಥಿತಿಗಳು ಸುಧಾರಣೆ ಆಗಬೇಕು, ಭವಿಷ್ಯಕ್ಕೆ ಒಂದು ದಾರಿ ಸಿಗಬೇಕು, ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ಳೋಕ್ಕೆ ಅನ್ನೋ ರೀತಿಯಲ್ಲಿ ಬಯಸ್ತಾ ಇದ್ದೀರಾ. ಹಾಗಾಗಿ ಈ ಧ್ಯಾನ ಇಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ ನಿಮ್ಮ ಆರೋಗ್ಯದಲ್ಲಿರುವ ಸಮಸ್ಯೆಗಳನ್ನು ಕೂಡ ನಿಯಂತ್ರಣಕ್ಕೆ ತರ್ತಾ ಇದೆ. ಈ ಧ್ಯಾನ ನರ ವ್ಯವಸ್ಥೆಯನ್ನು ಶಾಂತಗೊಳಿಸಿ ದೇಹದಲ್ಲಿ ಹಾರ್ಮೋನ್ಸ್ಗಳನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋಕ್ಕೆ ಸಹಾಯ ಕೂಡ ಮಾಡ್ತಾ ಇದೆ ಈ ಧ್ಯಾನ, ನೀವು ಮಾಡ್ತಾ ಇರುವ ಪೂಜೆ, ಆರಾಧನೆ, ಮಂತ್ರ ಜಪ. ನಿಮಗೆ ಆ ಮಂತ್ರ ಜಪದ ಅರಿವು ಕೆಲವೊಂದು ಸಾರಿ ಇಲ್ಲದೆ ಹೋಗಿರ್ಬೋದು, ಏನಾಗತ್ತೆ ಅಂತ ಹೇಳಿ, ಆದರೆ ಅದರ ವೈಬ್ರೇಷನ್ ನಿಮ್ಮನ್ನು ಎಲ್ಲ ರೀತಿ ಹೀಲ್ ಮಾಡ್ತಾ ಇದೆ ಅನ್ನುವ ಒಂದು ಮೆಸೇಜನ್ನು ಇಲ್ಲಿ ಬಾಬಾ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ನೀವು ಯಾವ ರೀತಿಯ ಒಂದು ಸಂಕಲ್ಪವನ್ನು ಮಾಡಿ ಧ್ಯಾನಕ್ಕೆ ಶರಣಾಗಿದ್ರು, ಅಂದರೆ ಒಂದು ಮಂತ್ರ ಜಪಕ್ಕೆ ಶರಣಾಗಿದ್ರು, ಕಣ್ಮುಚ್ಚಿ ಮಂತ್ರ ಜಪವನ್ನು ಮಾಡ್ತಾ ಇದ್ದೀರಾ ಅಂದರೆ ಅದು ಧ್ಯಾನವಾಗಿರುತ್ತೆ. ನಿಮ್ಮ ಒಂದು ಸೃಜನಶೀಲತೆ ಅಂದರೆ ಕ್ರಿಯೇಟಿವಿಟಿ ಮತ್ತು ಫೋಕಸ್ಸನ್ನು ಹೆಚ್ಚಿಸುತ್ತೆ. ಅಂದರೆ ನಿಮ್ಮ ದೃಷ್ಟಿಕೋನ, ಅಂದರೆ ನೀವು ಏನನ್ನು ತಲುಪಬೇಕು ಅಂತಿದ್ರೆ, ಏನನ್ನು ಮಾಡಬೇಕು ಅಂತಿದ್ರೆ ಅದರಲ್ಲಿ ನಿಮಗೆ ಸ್ಪಷ್ಟತೆಯನ್ನು ಮೂಡಿಸುತ್ತೆ ಈ ನಿಮ್ಮ ಒಂದು ಕಾರ್ಯಗಳು. ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನೀವು ಒಂದು ಮಾಡ್ತಾ ಇರುವ ಒಂದು ಮಂತ್ರ ಜಪ, ಧ್ಯಾನ, ಅವರಿಗೋಸ್ಕರ ಯಾವೆಲ್ಲ ರೀತಿಯಲ್ಲಿ ಒಂದು ಸಮರ್ಪಣೆಯಾಗಿದ್ದಾರೋ ಅವರ ಉಪದೇಶಗಳಿಗೆ ಅನುಸಾರವಾಗಿ ದಾನ, ಧರ್ಮ, ಸೇವೆ ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ಒಂದು ಕರುಣೆ, ಪ್ರೇಮ, ಒಂದು ದಯೆಯನ್ನು ಉತ್ಪತ್ತಿಗೊಳಿಸ್ಕೊಂಡಿದ್ದಾರೆ ಹೆಚ್ಚಿನ ಮಟ್ಟದಲ್ಲಿ. ಅಂದರೆ ಹಿಂದೆ ಕೂಡ ಆ ರೀತಿಯ ಗುಣಗಳಿದ್ವು, ಆದರೆ ಈಗ ಪ್ರಾಣಿಗಳಲ್ಲಾಗಿರ್ಬೋದು, ಯಾರನ್ನಾದರೂ ನೋಡಿದಾಗ ನಿಮಗೆ ತುಂಬಾ ಕನಿಕರ ಬರುತ್ತೆ, ಕರುಣೆ ತುಂಬಿ ಹರಿಯುತ್ತೆ. ಯಾವುದಾದ್ರೂ ರೀತಿಯಲ್ಲಿ ನಾನು ಅವರಿಗೆ ಸಹಾಯ ಮಾಡೋಣ ಅನ್ನೋ ರೀತಿಲಿ ನಿಮ್ಮಲ್ಲಿ ಆ ವ್ಯಕ್ತಿತ್ವದ ವಿಶೇಷ ಗುಣ ಹೆಚ್ಚಾಗ್ತಾ ಇದೆ. ಇದರಿಂದ ನಿಮ್ಮ ದೇಹ ನಕಾರಾತ್ಮಕತೆಯಿಂದ ಹೀಲಾಗ್ತಾ ಇದೆ, ದೋಷಗಳು ನಿವೃತ್ತಿ ಹೊಂದುತ್ತಾ ಇದ್ದಾವೆ. ಹಾಗೆ ಹಣ ಆಗಿರ್ಬೋದು, ಕೆಲಸದ ಅವಕಾಶಗಳಾಗಿರ್ಬೋದು, ಒಂದು ಸಮೃದ್ಧಿ ಆಗಿರ್ಬೋದು, ಒಂದು ಆಶೀರ್ವಾದ ಆಗಿರ್ಬೋದು, ನಿಮಗೆ ಒಂದು ಸಹಾಯ ಮಾಡ್ತಾ ಇದ್ದೇವೆ. ಅಂದರೆ ಒಂದು ಗುರುವಿನ ಕೃಪೆಯನ್ನು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದೇವೆ. ಹಾಗೆ ನೀವು ಈ ಧ್ಯಾನ ಮಾಡ್ತಾ ಇದ್ದೀರಾ, ಯಾರಿಗೋಸ್ಕರನೂ ಅದರಲ್ಲಿ ಒಂದು ಬ್ಲೆಸ್ಸಿಂಗನ್ನು ಕೋರ್ತಾ ಇದ್ದೀರಾ. ಅದು ನಿಮ್ಮ ಮಕ್ಕಳಿಗೆ ಆಗಿರ್ಬೋದು, ಹಾಗೆ ಗಂಡನಿಗೆ ಆಗಿರ್ಬೋದು, ಹೆಂಡತಿಗೆ ಆಗಿರ್ಬೋದು, ಇನ್ಯಾವುದೇ ರೀತಿ ಕಷ್ಟದಲ್ಲಿರೋರಿಗೆ ಒಳ್ಳೆಯದಾಗಲಿ ಅಂತೇಳಿ ಬ್ಲೆಸ್ಸಿಂಗನ್ನು ಕೇಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದರ ಒಂದು ಸಕಾರಾತ್ಮಕ ಊರ್ಜೆಗಳ ವೈಬ್ರೇಷನ್ ಏನಿರುತ್ತಲ್ಲ ಅದು ಹೋಗಿ ಅವರಿಗೆ ತಲುಪುತ್ತೆ. ನಾವು ಅಂದ್ಕೊಳ್ತೀವಿ ಪ್ರಕೃತಿ ನಮಗೆ ಇದನ್ನೇ ಸಹಾಯ ಮಾಡ್ತಾ ಇರೋದು, ಅದೇ ರೀತಿ ಸಹಾಯ ಅಂದರೆ ನೀವಿಲ್ಲಿ ಏನು ಮೆಸೇಜನ್ನು ಕೊಡ್ತೀರೋ ಅದು ನಿಮ್ಮವರಿಗೆ, ನೀವು ಯಾರಿಗೆ ಅದು ಒಳ್ಳೆಯದಾಗಬೇಕು ಅಂತ ಬಯಸ್ತಾ ಇದ್ರೋ, ಯಾರ ಕುರಿತು ಒಂದು ಯೋಚನೆಯನ್ನು ಮಾಡ್ತಾಯಿದ್ರೋ, ಅದು ನಿಮ್ಮ ಪ್ರೀತಿಯ ಸಂಬಂಧವೇ ಆಗಿರ್ಬೋದು, ಮಕ್ಕಳಲ್ಲೇ ಆಗಿರ್ಬೋದು, ವೈಯಕ್ತಿಕ ಸಂಬಂಧಗಳೇ ಆಗಿರ್ಬೋದು, ಹಾಗೆ ಒಂದು ಕೆಲಸದ ವಿಚಾರದಲ್ಲೇ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನೀವು ಒಂದು ಬ್ಲೆಸ್ಸಿಂಗನ್ನು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅವರಿಗೆ ಹೋಗಿ ಅದು ತಲುಪುತ್ತೆ. ಅವರು ಅಲ್ಲಿ ಏನಾದರೂ ಅಡ್ಡದಾರಿ ಹಿಡಿತಾ ಇದ್ದಾರೆ, ತಪ್ಪು ನಿರ್ಧಾರ ತಗೊಳ್ತಾ ಇದ್ದಾರೆ, ಇಲ್ಲ ಯಾವುದೋ ರೀತಿಲಿ ಜೀವನದಲ್ಲಿ ಏನೋ ಒಂದು ರೀತಿಯ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ ಅಂದರೆ ಈ ನಿಮ್ಮ ಒಂದು ಧ್ಯಾನದಲ್ಲಿ ಅವರಿಗೋಸ್ಕರ ಏನೊಂದು ಆಶೀರ್ವಾದವನ್ನು ಕೋರ್ತಾ ಇದ್ದೀರಲ್ಲ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಅದು ಅವರನ್ನು ಈ ಸಮಯದಲ್ಲಿ ರಕ್ಷಣೆ ಮಾಡ್ತಾ ಇದೆ ಅನ್ನೋರೇ ಬರ್ತಾ ಇದೆ. ಹಾಗಾಗಿ ನೀವಿಲ್ಲಿ ಪ್ರೀತಿಯ ವಿಚಾರಕ್ಕೆ ಬಂದರೆ ನಿಮ್ಮ ಒಂದು ಪ್ರೀತಿ ಸ್ಪಷ್ಟವಾಗಿದೆ, ಹಾಗೆ ಶುದ್ಧವಾಗಿದೆ. ಹಾಗಾಗಿ ಅವರು ನಿಮ್ಮ ಬಳಿ ಮರಳಿ ಬರ್ತಾರೆ ಅನ್ನೋದೇ ಇಲ್ಲಿ ಹೆಚ್ಚಿನ ಒಂದು ಎನರ್ಜಿನ ಕೊಡ್ತಾ ಇದೆ. ಹಾಗಾಗಿ ನೀವು ನಿಶ್ಚಿಂತೆಯಿಂದ ಇರಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇರಿ. ಹಾಗೆ ತುಂಬ ಅವರಿಗೆ ಅಂಟಿಕೊಳ್ಳೋದನ್ನು ಬಿಟ್ಬಿಡಿ. ಅಂದರೆ ನೀವಿಲ್ಲದೆ ನಾನು ಬದುಕೋದೇ ಇಲ್ಲ ಅನ್ನೋ ರೀತಿಲಿ ತೋರಿಸ್ಕೊಳ್ಬೇಡಿ. ಅಂದರೆ ನಿಮಗೆ ಒಂದು ಕಾಳಜಿ ಇದೆ, ಪ್ರೀತಿ ಇದೆ, ಇಲ್ಲ ಅಂತಲ್ಲ, ಆದರೆ ಅದನ್ನು ಅತಿ ಹೆಚ್ಚಿನ ಮಟ್ಟದಲ್ಲಿ ತೋರಿಸ್ಕೊಂಡಾಗ ಏನಾಗುತ್ತೆ ಅಂದರೆ, ಓ ಇವ್ರಿಗೆ ನನ್ನ ಅವಶ್ಯಕತೆ ಇದೆ, ಏನೋ ಇವರಿಗೆ ನಾನು ಬಹಳ ಬೇಕಾಗಿದ್ದೀನಿ, ಹಾಗಾಗಿ ಈ ರೀತಿ ನನ್ನ ಮೇಲೆ ಬಿದ್ದು ಬರ್ತಾ ಇದ್ದಾರೆ ಅನ್ನೋ ರೀತಿಲಿ ಅದು ಯಾವುದೇ ರೀತಿ ಸಂಬಂಧ ಆಗಿರ್ಬೋದು. ಹಾಗಾಗಿ ಸ್ವಲ್ಪ ಅಟ್ಯಾಚ್ಮೆಂಟನ್ನು ಕಡಿಮೆ ಮಾಡಿಕೊಂಡಾಗ ನಿಮ್ಮ ಬೆಲೆ ಅವರಿಗೆ ತಿಳಿಯುತ್ತೆ. ಹಾಗೆ ನೀವು ಮಾಡ್ತಾ ಇರುವ ಒಂದು ಪ್ರಾರ್ಥನೆ ಏನಿದೆಯಲ್ಲ ಅದು ದೂರದಿಂದಲೇ ಅವರನ್ನು ನಿಮ್ಮ ಕಡೆ ಸೆಳೆಯುತ್ತೆ.
ನೀವು ಏನೂ ಪ್ರಯತ್ನ ಪಡೋದು ಬೇಡ. ಅಂದರೆ ನೀವು ಪದೇ ಪದೇ ಅವ್ರ ಹತ್ರ ಅಳೋದಾಗಿರ್ಬೋದು, ಗೋಳಾಡೋದಾಗಿರ್ಬೋದು, ನೀನು ಇಲ್ಲದೆ ನಾನು ಬದುಕೋದಿಲ್ಲ ಅನ್ನೋ ರೀತಿಲಿ ಹೇಳೋದಾಗಿರ್ಬೋದು ಮಾಡಬಾರ್ದು. ಆಗ ಸಮಯ ನಿಮ್ಮ ಬೆಲೆ ಏನು ಅಂತೇಳಿ ಅವರಿಗೆ ತೋರಿಸುತ್ತೆ. ನಿಮ್ಮ ಪ್ರೀತಿ ಕಾಳಜಿಯ ಬೆಲೆ ಅರ್ಥ ಮಾಡ್ಕೊಳ್ತಾರೆ. ಸ್ವಲ್ಪ ಸಮಯ ತಗೊಳ್ಬೋದು, ಆದರೆ ಅವರು ಸಂಪೂರ್ಣವಾಗಿ ನಿಮ್ಮ ಬಳಿ ಮರಳಿ ಬರ್ತಾರೆ. ಅದೇ ನೀವು ಪದೇ ಪದೇ ಅವ್ರ ಮೇಲೆ ಒಂದು ಒತ್ತಡ ಹೇರಿ, ನಾನು ನಿನ್ನನ್ನು ಪ್ರೀತಿಸ್ತೀನಿ, ಕಾಳಜಿ ಮಾಡ್ತೀನಿ, ಆದರೂ ಕೂಡ ಯಾಕೆ ಈ ರೀತಿ ಮಾಡ್ತೀರಾ, ಹಾಗೆ ಹೀಗೆ ಅಂತೇಳಿ ಅವ್ರ ಮೇಲೆ ಬಿದ್ದು ಹೋದಷ್ಟು ಅವರಿಗೆ ನಿಮ್ಮ ಪ್ರೀತಿ ಕಾಳಜಿ ಒಂದು ಯಾವುದೂ ಅರ್ಥ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಅಂತರವನ್ನು ಕಾಯ್ದಿರಿಸಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾಯಿರಿ. ಖಂಡಿತವಾಗಿ ಅವರಲ್ಲಿ ವಿಶೇಷವಾದ ಬದಲಾವಣೆಯನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಯಾವ ರೀತಿಯ ಒಂದು ನೋವು ಈ ಸಮಯದಲ್ಲಿ ಸಿಗ್ತಾ ಇದೆಯಲ್ಲ, ಅದು ಪನಿಷ್ಮೆಂಟ್ ಅಲ್ಲೇ ಅಲ್ಲ, ಅದು ಕರ್ಮ ಕಲಿಸ್ತಾ ಇರುವ ಒಂದು ಪಾಠ. ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಶುದ್ಧೀಕರಣ ಆಗ್ತಾ ಇದ್ದಾವೆ. ಸ್ವಲ್ಪ ದೃಢವಾದ ವಿಶ್ವಾಸವನ್ನು ಹೊಂದಿ ನೀವು ನಿಮ್ಮ ಕಾರ್ಯವನ್ನು ನೀವು ಮಾಡ್ತಾ ಹೋದರೆ, ಅಂದರೆ ಪ್ರಯತ್ನವನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಒಂದು ಜರ್ನಿ, ಮುಂದಿನ ಒಂದು ಭವಿಷ್ಯ ಏನಿದೆಯಲ್ಲ, ಒಂದು ಜೀವನದ ಜರ್ನಿ ಏನಿದೆಯಲ್ಲ, ಅದು ಬಹಳ ವಿಶೇಷವಾಗಿರುತ್ತೆ, ಹಾಗೆ ಭಿನ್ನವಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಬೇರೆಯವರ ಜೀವನವನ್ನಾಗಿರ್ಬೋದು, ಅವರ ಜೀವನ ಶೈಲಿಯನ್ನಾಗಿರ್ಬೋದು, ಅವರ ಹತ್ರ ಇರುವ ಸಂಪತ್ತಾಗಿರ್ಬೋದು, ಮನೆಯಾಗಿರ್ಬೋದು, ಈ ರೀತಿಯ ಒಂದು ಭೌತಿಕ ಒಂದು ನೆಲೆಯನ್ನು ಕಂಡು ನೀವು ಈ ಸಮಯದಲ್ಲಿ ಅವರನ್ನು ನಿಮಗೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಜೀವನವೂ ಕೂಡ ಬಹಳ ಅವರಿಗಿಂತ ಭಿನ್ನವಾಗಿದೆ, ವಿಶೇಷವಾಗಿದೆ. ಅದನ್ನು ನೀವು ಕಂಡುಕೊಂಡಾಗ, ಅಂದರೆ ನಿಮ್ಮನ್ನು ನೀವು ಪ್ರೀತಿಸಿದಾಗ, ಗೌರವಿಸಿದಾಗ ಅದು ನಿಮಗೆ ಹೆಚ್ಚಿನದನ್ನು ಕೊಡ್ತಾ ಹೋಗುತ್ತೆ. ಯಾಕಂದರೆ ನಿಮಗೆ ಸಿಕ್ಕಿರುವ ಈ ಒಂದು ಜೀವಕ್ಕೆ ನೀವು ಕೃತಜ್ಞತರಾಗಿರಬೇಕು. ಆಗ ಆ ಜೀವ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯದು ಮಾಡಬೇಕು ಅನ್ನೋದನ್ನು ಒಂದು ಊರ್ಜೆಗಳ ಮೂಲಕ ಸಕಾರಾತ್ಮಕ ಈ ಬ್ರಹ್ಮಾಂಡದಲ್ಲಿ, ಅಂದರೆ ಇಲ್ಲಿ ಈ ಜಗತ್ತಿನಲ್ಲಿ ಹರಿತಿರುವ ಒಂದು ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಿಮ್ಮನ್ನು ಸಂಪರ್ಕ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಈಗಿನ ಎನರ್ಜಿ ಪ್ರಕಾರ ವಿಚಾರ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮೊಳಗಿನ ಆತ್ಮ ಒಂದು ಹೊಸ ಹಂತಕ್ಕೆ ಹೋಗ್ತಾ ಇದೆ. ಇಲ್ಲಿ ನಿಮ್ಮ ಒಂದು ಮೌನ ಆಗಿರ್ಬೋದು, ಒಂದು ಸಂಯಮ ಆಗಿರ್ಬೋದು, ತಾಳ್ಮೆ ಆಗಿರ್ಬೋದು, ನೀವು ಯಾವೆಲ್ಲ ರೀತಿಯಲ್ಲಿ ಭಗವಂತನಲ್ಲಿ ಶರಣಾಗಿದ್ದೀರಲ್ಲ, ಸಮರ್ಪಣೆ ಮಾಡ್ಕೊಂಡಿದ್ದೀರಾ, ಅದೆಲ್ಲದಕ್ಕೂ ಒಂದು ವಿಶೇಷವಾದ ಅರ್ಥ ಸಿಗಲು ಹೊರಟಿದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನು ಕಂಡುಕೊಳ್ತೀರಾ. ಅದರ ಸೆಲೆಬ್ರೇಷನನ್ನು 3 ತಿಂಗಳ ಒಳಗೆ ಮಾಡ್ತೀರಾ. ಅಂದರೆ ಅದ್ಭುತವಾದ ಒಂದು ಅವಕಾಶವನ್ನು ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ. ಹಾಗೆ ಇದು ನಿಮ್ಮ ಜೀವನಕ್ಕೆ ತುಂಬ ಒಳ್ಳೆಯ ಒಂದು ಪ್ರಗತಿಯನ್ನು ಹಾಗೆ ಸಂತೋಷವನ್ನು ತಂದುಕೊಡುತ್ತೆ. ಅದರ ಸೆಲೆಬ್ರೇಷನ್ ನೀವು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡೇ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಿಂದೆ ನಿಮ್ಮ ಜೀವನದಲ್ಲಿದ್ದ ಒಂದು ನೋವು ಆಗಿರ್ಬೋದು, ಇಲ್ಲಾಂದರೆ ದುಃಖ, ಕಳವಳ, ಭಯ, ನಿರಾಸೆ ಅನ್ನೋದು ದೂರವಾಗ್ತಾ ಇದ್ದಾವೆ. ಈಗ ನೀವು ಚೇತರಿಸ್ಕೊಳ್ತಾ ಇದ್ದೀರಾ, ಅಂದರೆ ಮುಂದಿನ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ. ನೀವೀಗ ತುಂಬ ಅಂದರೆ ತುಂಬ ಹೀಲ್ ಆಗಿದ್ದೀರಾ, ಗುಣಮುಖವಾಗಿದ್ದೀರಾ. ಇದಕ್ಕೆ ಸಹಾಯ ಮಾಡಿದರೆ ಗುರುವು. ಹಾಗಾಗಿ ಇಲ್ಲಿ ನಿಮಗೆ ಸ್ಪಷ್ಟಪಡಿಸ್ತಿದ್ದಾರೆ, ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ನನ್ನ ಆಶೀರ್ವಾದ ನಿಮಗೆ ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಹೋಗುತ್ತೆ. ನನ್ನ ಶರಣದಲ್ಲಿದ್ದೀರಾ ಅಂದರೆ ನಾನು ಎಂದಿಗೂ ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಈ ಸಮಯದಲ್ಲಿ ಬ್ಲೆಸ್ಸಿಂಗನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಜೀವನಕ್ಕೆ ಕೆಲವು ಸ್ಪಷ್ಟತೆಯ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ.
ನಿಮ್ಮ ಒಂದು ಪುನರ್ಜನ್ಮದ ಶಕ್ತಿ ಹಾಗೆ ಇಲ್ಲಿ ನೀವು ಈ ತಕ್ಷಣವೇ ಬದಲಾಗಿ ಏನೋ ಒಂದು ರೀತಿಯಲ್ಲಿ ಹೊಸ ತಿರುವನ್ನು ನಿಮ್ಮ ಜೀವನಕ್ಕೆ ಕೊಟ್ಟಿದ್ದೀರಾ ಅಂದರೆ, ಖಂಡಿತವಾಗಿ ಕನೆಕ್ಟ್ ಮಾಡಿದ್ದೀರಾ ಒಂದು ಒಳ್ಳೆಯದಕ್ಕೆ ಅಂದರೆ, ನಿಮ್ಮ ಒಂದು ಹಿಂದಿನ ಜನ್ಮದ ಒಂದು ಬ್ಲಾಕೇಜ್ಗಳು ರಿಮೂವ್ ಆಗೋದ್ರ ಜೊತೆಗೆ ಹಿಂದಿನ ಜನ್ಮದಲ್ಲಿ ನೀವು ಮಾಡಿಟ್ಟ ಒಂದು ಪುಣ್ಯ ಈ ಜನ್ಮದಲ್ಲಿ ನಿಮಗೆ ಕನೆಕ್ಟ್ ಆಗತ್ತೆ. ಅದರಿಂದ ನೀವು ಅಂದ್ಕೊಂಡೇ ಇರಲಿಲ್ಲ ಆ ರೀತಿಯ ಒಂದು ಭವಿಷ್ಯ ಭಾಗ್ಯ ನಿಮ್ಮದಾಗತ್ತೆ ಅದೃಷ್ಟದ ರೂಪದಲ್ಲಿ. ಅಂದರೆ ಯಾವ ರೀತಿ ಅಂದರೆ ನೀವು ಅಂದ್ಕೊಂಡೇ ಇರಲಿಲ್ಲ, ಅದು ನಿಮ್ಮ ಒಂದು ಕೆಲಸಕ್ಕಾಗಿರ್ಬೋದು, ಹಾಗೆ ನೀವು ಇರೋ ಒಂದು ಜಾಗದಲ್ಲಾಗಿರ್ಬೋದು, ಅದು ಬಂದು ಕನೆಕ್ಟ್ ಆಗೋ ರೀತಿಯೇ ಇರೋದಿಲ್ಲ. ಆದರೆ ಆ ಒಂದು ಎನರ್ಜಿ ಒಂದು ಸಂಪತ್ತಾಗಿರ್ಬೋದು, ಒಂದು ಗೆಲುವಾಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ನಿಮ್ಮನ್ನು ಅರಸಿ ಬಂದೇ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಈ ಸಮಯದ ಎನರ್ಜಿ ಪ್ರಕಾರ ಇದರ ಅವಶ್ಯಕತೆ ನಿಮಗಿತ್ತು. ಮನಸ್ಸು ಏನೇನೋ ಕಲ್ಪನೆ ಮಾಡ್ಕೊಳ್ತಾ ಇದೆ, ಆದರೆ ಅವುಗಳನ್ನು ಹಿಡಿತದಲ್ಲಿ ಅಂದರೆ ಹೇಗೆ ಸಾಧನೆ ಮಾಡಬೇಕು ಅಂತೇಳಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಖಂಡಿತವಾಗಿಯೂ ನಿಮ್ಮ ಒಂದು ಧ್ಯಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಯಾವುದೂ ಮಾಡೋಕ್ಕಾಗಲಿಲ್ಲ ಅಂದರೆ ಭಗವಂತನನ್ನು ಒಂದು ಆರಾಧನೆ ಮಾಡ್ತಾ ಇದ್ರಲ್ಲ, ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಇದ್ರಲ್ಲ, ಆ ಒಂದು ಸ್ಮರಣೆಗೆ ಇಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳ ಸಂಪರ್ಕ ನಿಮಗೆ ಕನೆಕ್ಟ್ ಆಗಿದೆ. ಅದು ನಿಮಗೆ ಜೀವನದಲ್ಲಿ ನೀವು ಬಯಸಿದ್ದನ್ನು ತಂದುಕೊಡ್ಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡ್ತಾ ಇದೆ. ಹಾಗೆ ಇಲ್ಲಿ ನಿಮ್ಮ ಒಂದು ಹಿಂದಿನ ಒಂದು ಕೆಟ್ಟ ಅಧ್ಯಾಯಗಳು, ಅದು ಹಿಂದಿನ ಜನ್ಮದ್ದೇ ಆಗಿರ್ಬೋದು, ಹಿಂದಿನ ದಿನಗಳಲ್ಲಿ ನೀವು ತೆಗೆದುಕೊಂಡ ತಪ್ಪು ನಿರ್ಧಾರಗಳ ಇಲ್ಲ ಕೆಲವು ತಪ್ಪುಗಳನ್ನು ಮಾಡಿದರೆ ಅಂದರೆ ಆ ಎಲ್ಲ ಒಂದು ಕೆಟ್ಟದು ಅಧ್ಯಾಯ ಮುಗಿತಾ ಇದೆ, ಅಂತ್ಯ ಆಗ್ತಾ ಇದೆ, ಹೊಸ ಅಧ್ಯಾಯ ಶುರುವಾಗಿದೆ. ಈ ಒಂದು ಖಾಲಿ ಹಾಳೆಯಲ್ಲಿ ನೀವು ಹೇಗೆ ಇವತ್ತಿನ ಒಂದು ಕರ್ಮದ ಆಧಾರದ ಮೇಲೆ ಬರ್ಕೊಳ್ತೀರೋ ಅದು ನಾಳೆಯ ಒಂದು ಫಲ, ಮುಂದಿನ ಜೀವನ, ಮುಂದಿನ ಭವಿಷ್ಯವನ್ನು ರೂಪುಗೊಳಿಸ್ತಾ ಇದೆ. ಹಾಗಾಗಿ ಇಲ್ಲಿ ನಿಮ್ಮ ಕೈಯಲ್ಲೇ ಒಂದು ಪುಸ್ತಕವನ್ನು, ಖಾಲಿ ಪುಸ್ತಕವನ್ನು ಬಾಬಾ ಕೊಟ್ಟಿದ್ದಾರೆ. ನೀವು ಅದರಲ್ಲಿ ಏನು ಬರ್ಕೊಳ್ತೀರಾ ಅನ್ನೋದನ್ನು ಇವತ್ತಿನ ಕರ್ಮ ನಿರ್ಧಾರ ಮಾಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಸ್ಪಷ್ಟತೆಯನ್ನು ಮೂಡಿಸ್ತಾ ಇದ್ದಾರೆ. ನಿನ್ನ ಕೈಯಲ್ಲಿ ಸ್ವತಂತ್ರತೆಯನ್ನು ಕೊಟ್ಟಿದ್ದೀನಿ, ನೀನು ಅದರಲ್ಲಿ ಏನು ತುಂಬಿಸ್ತೀಯಾ ಅನ್ನೋ ವಿವೇಕ, ಒಂದು ಬುದ್ಧಿವಂತಿಕೆಯನ್ನು, ಶಿಕ್ಷಣವನ್ನು ಕೂಡ ನಾನು ಕೊಟ್ಟಿದ್ದೀನಿ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬರೀ, ನಾನು ನಿನ್ನ ಜೊತೆಗೆ ಇರ್ತೀನಿ, ನನ್ನ ಸ್ಮರಣೆ ಮಾಡು, ನಾನು ನಿನಗೆ ದಾರಿ ಕೂಡ ತೋರಿಸ್ತೀನಿ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಒಂದು ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ. ಕೋಪ, ದ್ವೇಷ, ಅಸಹನೆ, ಒಂದೊಂದ್ಸರಿ ಆಲಸ್ಯ ನಿಮ್ಮಲ್ಲಿ ಮನೆ ಮಾಡಿದಾಗ ನಿಮ್ಮ ಮನಸ್ಸೇ ನಿಮಗೆ ಶತ್ರುವಾಗ್ಬಿಡುತ್ತೆ. ಅಂದರೆ ನಿಮ್ಮನ್ನು ಆಳಲಿಕ್ಕೆ ಶುರು ಮಾಡುತ್ತೆ. ಆದರೆ ಇಲ್ಲಿ ನಿಮ್ಮ ಮನಸ್ಸನ್ನು ನೀವು ಆಳಬೇಕು. ಆಗಲೇ ನೀವು ಬಯಸ್ತಾ ಇರುವ ಒಂದು ಪ್ರೀತಿಯಾಗಿರ್ಬೋದು, ಒಂದು ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಹಾಗೆ ಯಾರೆಲ್ಲ ಒಂದು ಹೊಸ ಕೆಲಸವನ್ನು ಪ್ರಾರಂಭ ಮಾಡಿದರೂ ಅದರಲ್ಲಿ ಸ್ವಲ್ಪ ಏರಿಳಿತಗಳು ಮೊದಲು ಮೊದಲು ಇರ್ತವೆ. ಯಾಕಂದರೆ ಮೊದಲು ಅದರ ಅನುಭವಕ್ಕೆ ನೀವು ನಿಲ್ಕಿರೋದಿಲ್ಲ. ಹಾಗಾಗಿ ಇಲ್ಲಿ ನಿಮಗೆ ಸ್ವಲ್ಪ ತಳಮಳ ಉಂಟಾಗ್ಬೋದು, ಗೊಂದಲಗಳು ಉಂಟಾಗ್ತದೆ. ಆದರೆ ನೀವು ಸ್ವಲ್ಪ ಶಾಂತವಾಗಿ ತಾಳ್ಮೆಯಿಂದ ವರ್ತಿಸ್ರಿ, ಖಂಡಿತವಾಗಿಯೂ ಆ ಒಂದು ಸಮಯ ತಿಳಿಯಾಗತ್ತೆ. ನೀವು ಅಂದ್ಕೊಂಡ ರೀತಿಲೇ ಅಲ್ಲಿ ಬದಲಾವಣೆಯನ್ನು ಕಾಣ್ತೀರಾ. ಅಂದರೆ ಹೊಸದರಲ್ಲಿ, ಹೊಸ ಪ್ರಾರಂಭದಲ್ಲಿ ಎಲ್ಲವೂ ಸ್ವಲ್ಪ ಕಷ್ಟ ಅನಿಸುತ್ತೆ, ಏರಿಳಿತ ಆಗತ್ತೆ. ಹಾಗೆ ನೀವು ಒತ್ತಡದಲ್ಲಿರ್ತೀರ. ಆ ಮನಸ್ಥಿತಿಯನ್ನು ಸ್ವಲ್ಪ ಹಿಡಿತಕ್ಕೆ ತಗೊಳ್ಳೋಕ್ಕೆ ನಿಮಗೆ ಕಷ್ಟ ಆಗ್ತದೆ. ಅದರಿಂದ ಕೆಲವೊಂದು ಸಾರಿ ಕೋಪ, ಇಲ್ಲ ಅಂದರೆ ಒತ್ತಡ, ಇಲ್ಲ ಏನೋ ಒಂದು ರೀತಿಲಿ ಆಲಸ್ಯ ಮನೆ ಮಾಡಿದೆ. ಆದರೆ ಅವುಗಳನ್ನು ಧ್ಯಾನದ ಮೂಲಕ ಹೀಲ್ ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ಸಂಪೂರ್ಣವಾಗಿ ಆಲಸ್ಯಕ್ಕೆ ಜಾರು ಬಿಡ್ತೀರಾ ಅನ್ನೋ ರೀತಿಲೂ ಕೂಡ ಇಲ್ಲಿ ಬಾಬಾ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ.
ನಿಮ್ಮ ತಪ್ಪುಗಳನ್ನು ಕ್ಷಮಿಸಿ ನನ್ನ ಶರಣದಲ್ಲಿ ನಿಮ್ಮನ್ನು ತಗೊಂಡು ನಿಮಗೆ ಒಂದು ಹೊಸ ಪುಸ್ತಕವನ್ನು, ಅಂದರೆ ನಿಮ್ಮ ಕಥೆಯನ್ನು ಬರೀಲಿಕ್ಕೆ ಒಂದು ಹೊಸ ಪುಸ್ತಕವನ್ನು ನಿಮ್ಮ ಕೈಲಿಟ್ಟಿದ್ದೀನಿ, ನಿಮ್ಮ ಕಥೆಯನ್ನು ನೀವೇ ಬರೆದುಕೊಳ್ಳಿ, ಅದಕ್ಕೆ ನಾನು ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಈ ಸಮಯದ ನಿಮ್ಮ ಎನರ್ಜಿಯ ಪ್ರಕಾರ. ಹಾಗಾಗಿ ಇಲ್ಲಿ ನೀವು ಯಾರಿಗೆಲ್ಲ ಒಂದು ಒಳ್ಳೇದು ಆಗಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾಯಿದ್ರು, ಪರಿವರ್ತನೆ ಬೇಕು ಅಂತೇಳಿ ಹಂಬಲಿಸ್ತಾಯಿದ್ರು, ಖಂಡಿತವಾಗಿಯೂ ಅದು ನಡೆಯುತ್ತೆ. ನೀವು ಎಷ್ಟು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗ್ತಿರೋ ಅಷ್ಟೇ ಬೇಗ ಬೇಗನೆ ಅದರಲ್ಲಿ ಚೇತರಿಕೆಯನ್ನು ಕಾಣ್ತೀರಾ. ಹಾಗೆ ಆದಷ್ಟು ಬೇಗನೆ ಶಿರಡಿ ಪ್ರಯಾಣವನ್ನು ಕೂಡ ಮಾಡ್ತೀರಾ. ಹಾಗೆ ನಿಮ್ಮ ಕುಲದೇವರ ದರ್ಶನದಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಕ್ಕಿದೆ. ಹಾಗೆ ಒಂದು ಯೋಜನೆಯನ್ನು ಕೂಡ ಹಾಕ್ಕೊಂಡಿದ್ದೀರಾ, ಶಿರಡಿಗೆ ಹೋಗಬೇಕು ಅಂತ ಹೇಳಿ. ಸ್ವಲ್ಪ ಏರಿಳಿತ ಆಗ್ತಾ ಇದೆ, ಯಾಕಂದರೆ ನೀವು ಅಂದ್ಕೊಂಡಿರುವ ಕೆಲಸದಲ್ಲಿ ಸ್ವಲ್ಪ ಅಡೆತಡೆಗಳು ಬಾಧಿಸ್ತಾ ಇದ್ದಾವೆ. ಆದರೆ ಸ್ಪಷ್ಟತೆ ಖಂಡಿತವಾಗಿಯೂ ಸಿಗ್ತಾ ಇದೆ ನಿಮಗೆ, ಎಲ್ಲಿ ಏನು ತಪ್ಪಾಗಿದೆ ಅಂತೇಳಿ. ಆ ಸ್ಪಷ್ಟತೆಯೊಂದಿಗೆ ನೀವೀಗ ಕೆಲವು ನಿರ್ಧಾರಗಳನ್ನು ತಗೊಂಡು ಮುಂದುವರಿತಾ ಇದ್ದೀರಾ. ಆ ಸ್ಪಷ್ಟತೆ ಆ ಅನುಭವವನ್ನು ಕೊಟ್ಟು ನಿಮಗೆ ಒಳ್ಳೆಯದನ್ನು ಮಾಡ್ತಾ ಇದೆ. ಅದರಿಂದ ನೀವು ಬಯಸಿದ್ದನ್ನು ಪಡ್ಕೊಳ್ತೀರಾ, ನಂತರ ನಿಮ್ಮನ್ನು ಶಿರಡಿಗೆ ಕರೆಸ್ಕೊಳ್ತಾರೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಬೇಡಿದ್ದನ್ನು ಕೊಟ್ಟು ನಂತರ ನಾನು ಕರೆಸ್ಕೊಳ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಕೆಲವರ ಎನರ್ಜಿಯ ಪ್ರಕಾರ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ನಾಗಶಕ್ತಿಯ ಒಂದು ಸೂಚನೆ ಸಿಗ್ತಾ ಇದೆ. ಅಂದರೆ ಆಧ್ಯಾತ್ಮಿಕ ರಕ್ಷಣೆಯ ಶಕ್ತಿ, ಅಂದರೆ ನಿಮ್ಮ ರೂಟ್ ಚಕ್ರದಲ್ಲಿ ಕುಂಡಲಿನಿಯ ಶಕ್ತಿಯಾಗಿ ನಿದ್ರಿಸ್ತಾ ಇರುತ್ತೆ. ಈ ಶಕ್ತಿಯನ್ನು ನೀವು ಜಾಗೃತಗೊಳಿಸಿಕೊಂಡಾಗ ಖಂಡಿತವಾಗಿಯೂ ಅದ್ಭುತ ಪವಾಡವೇ ನಡೆಯುತ್ತೆ. ಅಂದರೆ ಚಮತ್ಕಾರ ಆಗಬೇಕು ನನ್ನ ಜೀವನದಲ್ಲಿ ಏನಾದರೂ ಅನ್ನೋ ರೀತಿಲಿ ನೀವು ಬಯಸ್ತಾ ಇದ್ದೀರಲ್ಲ, ಅದು ನಡೆಯುತ್ತೆ. ಆದರೆ ಈ ಶಕ್ತಿ ಜಾಗೃತವಾಗಬೇಕು ಅಂದರೆ ನಿಮ್ಮಲ್ಲಿ ಒಂದು ಶುದ್ಧವಾದ ಮನಸ್ಸಿರಬೇಕು, ಹಾಗೆ ನಂಬಿಕೆ ಬಲವಾಗಿರಬೇಕು. ನೀವು ಏನು ಮಾಡ್ತಾ ಇದ್ದೀರಲ್ಲ ಅದರ ಬಗ್ಗೆ ನಂಬಿಕೆ ಇರಬೇಕು. ಒಂದು ಪ್ರಾರ್ಥನೆ ಮಾಡ್ತಾಯಿದ್ರು, ಗುರುವಿನಲ್ಲಿ ಶರಣಾಗಿದ್ರು, ಅಲ್ಲಿ ಸಂದೇಹರಹಿತವಾದ ಒಂದು ಶುದ್ಧವಾದ ನಿಷ್ಕಲ್ಮಶವಾದ ಒಂದು ಪ್ರಾರ್ಥನೆಯ ಮೂಲಕ ನೀವು ಅಲ್ಲಿ ಶರಣಾಗಿರಬೇಕು. ಆಗ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲವನ್ನು ಈ ಶಕ್ತಿ ನಿಮಗೆ ನೀಡಲಿಕ್ಕೆ ಶುರು ಮಾಡುತ್ತೆ. ಅಂದರೆ ನಿಮ್ಮ ದೇಹವೇ ಒಂದು ಮೂಲ ಶಕ್ತಿಯಾಗಿರುತ್ತೆ ಎಲ್ಲದನ್ನು ಪಡ್ಕೊಳ್ಳೋಕ್ಕೆ. ಅಂದರೆ ನಾವು ಹೊರಗೆಲ್ಲ ಹುಡುಕ್ತಾ ಇದ್ದೀರಾ, ನೀವು ಹೊರಗೆಲ್ಲೂ ಹುಡುಕೋ ಅವಶ್ಯಕತೆ ಇಲ್ಲ, ನಿಮ್ಮೊಳಗೆ ಎಲ್ಲ ಶಕ್ತಿ ಇದೆ. ಆ ಶಕ್ತಿಗಳನ್ನು ಆಯಾ ಸಮಯಕ್ಕೆ ಜಾಗೃತಗೊಳಿಸ್ಕೊಂಡಾಗ, ಅಂದರೆ ನಿಮ್ಮನ್ನು ನೀವು ಅರ್ಥಕೊಂಡಾಗ ನಿಮ್ಮೊಳಗಿನಿಂದ ಎಲ್ಲ ಶಕ್ತಿಗಳು ಜಾಗೃತಗೊಳ್ತವೆ. ಆ ಎಲ್ಲವನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಡ್ತವೆ ಅನ್ನೋ ರೀತಿಲಿ ಗುರುವು ನಿಮಗೆ ಇಲ್ಲಿ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ, ಎಚ್ಚರಿಸ್ತಾ ಇದ್ದಾರೆ. ನೀನೇನು ಕಡಿಮೆ ಅಲ್ಲ, ನಿನ್ನಲ್ಲಿ ನನ್ನ ಅಂಶಗಳಿದ್ದಾವೆ ಅಂದಮೇಲೆ ನಿನ್ನಲ್ಲೂ ಕೂಡ ನನ್ನಲ್ಲಿರುವ ಶಕ್ತಿಗಳೇ ಇರ್ತವೆ, ಅವುಗಳನ್ನು ಜಾಗೃತಗೊಳಿಸು, ಅಪನಂಬಿಕೆಯನ್ನು, ಸಂದೇಹವನ್ನು, ನನ್ನಿಂದಾಗದು, ನನ್ನಿಂದ ಸಾಧ್ಯವಿಲ್ಲ ಅನ್ನುವ ದುರ್ಬಲತೆಯನ್ನು ದೂರ ಮಾಡು, ಪೂರ್ಣ ಪ್ರಮಾಣದಲ್ಲಿ ಶರಣಾಗು, ನಿನ್ನ ಶಕ್ತಿಗಳನ್ನು ನಿನ್ನನ್ನು ಅರ್ಥ ಮಾಡ್ಕೋ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ನೀನು ಸಾಮಾನ್ಯ ಮನುಷ್ಯ ಅಂತೇಳಿ ಅಂದ್ಕೊಳ್ಬೇಡ. ನಿನ್ನ ಹುಟ್ಟು ಇಲ್ಲಿ ಏನೋ ಒಂದು ಹುಟ್ಟಿದೆ, ಬದುಕದೆ ಸತ್ತೆ ಅನ್ನೋ ಹಾಗಾಗಬಾರ್ದು. ಅದು ಒಂದು ವಿಶೇಷವಾದದನ್ನು ಕೊಟ್ಟು ಹೋಗಬೇಕು, ಪಡ್ಕೊಂಡು ಹೋಗಬೇಕು ಅನ್ನೋ ರೀತಿಲಿ ನಿಮಗೆ ಸೂಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಿ, ಗೌರವಿಸಿ, ವಿಶೇಷವಾದದನ್ನು ಹುಡುಕುವ ಪ್ರಯತ್ನವನ್ನು ಮಾಡಿ. ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ದಾರಿ ತೋರಿಸ್ತಾರೆ, ಅದು ನಿಮ್ಮ ನಂಬಿಕೆ ಶ್ರದ್ಧೆಗೆ ಅನುಗುಣವಾಗಿ. ನಿಮ್ಮ ಹಿಂದಿನ ಜನ್ಮದ ಒಂದು ಕರ್ಮದ ಬಾಕಿ ಏನಿದೆಯಲ್ಲ, ಅದು ಕೆಲವೊಂದು ಸಾರಿ ಬ್ಲಾಕೇಜ್ಗಳಾಗಿ ನಿಮ್ಮನ್ನು ಹಿಂಸಿಸ್ತಾ ಇದೆ. ಅದು ಕಷ್ಟ, ದುಃಖ, ಸಮಸ್ಯೆಗಳ ಮಧ್ಯದಲ್ಲಿ ಸಿಕ್ಕಿ ಹಾಕಿಸ್ಕೊಂಡು. ಆದರೆ ಈ ಸಮಯದಲ್ಲಿ ಗುರುವಿನ ಪಾದವನ್ನು ನೀವು ದೃಢವಾಗಿ ಹಿಡ್ಕೊಂಡಿರೋದ್ರಿಂದ ಆ ಬ್ಲಾಕೇಜ್ಗಳಲ್ಲಿ ಒಂದು ಸಡಿಲತೆ ಉಂಟಾಗ್ತದೆ. ಅಂದರೆ ಆ ಬ್ಲಾಕೇಜ್ಗಳಿಂದ ಹೊರಗೆ ಬರಲಿಕ್ಕೆ ಆ ಬಾಬಾ ನಿಮಗೆ ಇಲ್ಲಿ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ 3 ತಿಂಗಳೊಳಗೆ ತಾಯಿಯಾಗುವ ಭಾಗ್ಯ ಸಿಗುತ್ತೆ. ಗುರುವಿನಲ್ಲಿ ನೀವಿಟ್ಟ ಒಂದು ಭರವಸೆ ಗೆಲ್ಲುತ್ತೆ ಅನ್ನೋ ರೀತಿಲಿ ಸಿಗ್ತಾ ಇದೆ ಮೆಸೇಜ್. ಕೆಲವರ ಎನರ್ಜಿ ಪ್ರಕಾರ ನೀವು ಯಾವ ವ್ಯಾಪಾರವನ್ನು ಮಾಡಬೇಕು ಅಂತೇಳಿ ಹವಣಿಸ್ತಿದ್ರಲ್ಲ, ಅದಕ್ಕೂ ಕೂಡ ಮುಂದಿನ 3 ತಿಂಗಳಲ್ಲಿ ಒಂದು ಅವಕಾಶ ಅದ್ಭುತವಾದ ಒಂದು ಸೋಲ್ ಎನರ್ಜಿಯ ಮೂಲಕ, ಸಹಾಯದ ಮೂಲಕ ನಿಮ್ಮನ್ನು ಅರಸಿ ಬರುತ್ತೆ. ನಂಬಿಕೆ ಇಡಿ ಅನ್ನೋ ರೀತಿ ಅದಕ್ಕೆ ನೀವು ಮ್ಯಾನಿಫೆಸ್ಟ್ ಮಾಡಿ ಅದರ ಬಗ್ಗೆ ಖಂಡಿತವಾಗಿಯೂ ಅದು ನಡೆಯುತ್ತೆ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಾಗಪೂಜೆಯನ್ನು ಮಾಡಿ ನಿಮ್ಮ ಒಂದು ಆತ್ಮ ಶುದ್ಧಗೊಳ್ಳುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಹಿಂದಿನ ಒಂದು ಕೆಟ್ಟ ಕರ್ಮಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಮೂವ್ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಒಂದು ಸೂಚನೆ ಸಿಗ್ತಾ ಇದೆ ಒಂದು ನಾಗನ ಶಕ್ತಿಯಿಂದ. ಹಾಗಾಗಿ ನೀವು ಮಂಗಳವಾರ ಅಂದರೆ ಪ್ರತಿ ಮಂಗಳವಾರ ಒಂದು 11 ಮಂಗಳವಾರ ನಾಗರ ದೇವಸ್ಥಾನಕ್ಕೆ ಹೋಗಿ ಒಂದು ಕಲ್ಲಿಗೆ ಶುದ್ಧವಾದ ಎಳನೀರು, ಹಾಲು, ನೀರಿನ ಅಭಿಷೇಕವನ್ನು ಮಾಡಿ ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾ ಯೋಗ್ಯತೆ ಅನುಸಾರವಾಗಿ ಒಂದು ಪೂಜೆಯನ್ನು ಮಾಡಿಕೊಂಡು ಕ್ಷಮೆಯನ್ನು ಯಾಚಿಸಿ ಬನ್ನಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ತಿರುವುಗಳು ಉಂಟಾಗ್ತವೆ. ಸರ್ಪ ದೇವತೆಗಳು ರಕ್ಷಣಾ ದೇವತೆಗಳಾಗಿದ್ದಾವೆ. ಹಾಗಾಗಿ ಅವರ ರಕ್ಷಣೆ ಈ ಸಮಯದಲ್ಲಿ ನಿಮಗೆ ಬೇಕಾಗಿದೆ. ಕೆಲವರು ಯಾರೋ ನಿಮಗೆ ನೋವು ಕೊಡಲಿಕ್ಕೆ ಬರ್ತಾ ಇದ್ದಾರೆ, ಇಲ್ಲಾಂದರೆ ಏನೋ ಒಂದು ಅವಘಡ ನಡೆಯುತ್ತೆ, ಇಂತಹ ಒಂದು ಕೆಟ್ಟ ಬಾಧೆಗಳನ್ನು, ಕೆಲವರಿಗೆ ಚರ್ಮದ ವ್ಯಾಧಿಗಳು ಉಂಟಾಗಿದ್ದಾವೆ, ಅವುಗಳನ್ನು ತಡಿಲಿಕ್ಕೆ ಅವರು ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತೀವಿ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾಗದೇವತೆ ಆರಾಧನೆಯನ್ನು ಮಾಡಿ ಹಾಲಿಗೆ ಸ್ವಲ್ಪ ಅರಿಶಿನವನ್ನು ಬೆರೆಸಿ ಅಭಿಷೇಕ ಮಾಡಿದರೂ ನಡೆಯುತ್ತೆ. ಓಂ ನಮೋ ನಾಗದೇವತಾಯ ನಮಃ ಅಂತೇಳಿ ಈ ಮಂತ್ರವನ್ನು ಜಪಿಸಿದರೆ ಸಾಕು. ಸರಳವಾಗಿರಲಿ, ಭಕ್ತಿಪೂರ್ವಕವಾಗಿರಲಿ, ನಿಷ್ಕಲ್ಮಶ ಭಾವದಿಂದ ಪೂಜಿಸಿ ಬಹಳ ಒಳ್ಳೆಯ ಪರಿಣಾಮ ಎದುರಿಸ್ತೀರ ಮುಂದಿನ ದಿನಗಳಲ್ಲಿ. ನಿಮ್ಮ ಮನೆಯಲ್ಲಿ ವೈಯಕ್ತಿಕ ಸಂಬಂಧಗಳು ಸರಿ ಇಲ್ಲ, ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದರೆ ಪೂರ್ವ ಮತ್ತು ದಕ್ಷಿಣಕ್ಕೆ ಒಂದು ಮೂಲೆ ಇರುತ್ತೆ, ಅದನ್ನು ಆಗ್ನೇಯ ಮೂಲೆ ಅಂತಾರೆ. ಆ ಮೂಲೆಯಲ್ಲಿ ಒಂದು ಶಾಂತಿ ದೀಪವನ್ನು ಬೆಳಗಿಸ್ತಾ ಬನ್ನಿ. ಪ್ರತಿದಿನ ಸಂಜೆ ಆಗಿರ್ಬೋದು, ಇಲ್ಲ ಬೆಳಗಿನ ಜಾವ ಆಗಿರ್ಬೋದು, ಅಂದರೆ ಏನೂ ಬೇಡ, ಸಂಜೆ ಕೈಕಾಲು ಮುಖ ತೊಳಿತೀರಾ, ಒಂದು ದೀಪವನ್ನು ಬೆಳಗಿಸಿ, ಕೊಬ್ಬರಿ ಎಣ್ಣೆ ದೀಪವನ್ನು ಹಣತೆಯಲ್ಲಿ ಬೆಳಗಿಸಿ ಒಂದು ಪ್ರಾರ್ಥನೆಯನ್ನು ಮಾಡಿ ಮನೆಯಲ್ಲಿ ಶಾಂತಿ ನೆಲೆಯಾಗಬೇಕು ಅಂತ ಹೇಳಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಅಭಿವೃದ್ಧಿಯ ಜೊತೆಗೆ ನೀವು ಒಂದು ಸಂಬಂಧಗಳಲ್ಲಿ ಚೇತರಿಕೆಯನ್ನು ಕಂಡುಕೊಳ್ತೀರಾ. ಮನೆಯಲ್ಲಿ ಶಾಂತಿಯ ವಾತಾವರಣ ನೆಲೆಯಾಗ್ತಾ ಬರುತ್ತೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಕರ್ಮಗಳು ಶುದ್ಧಗೊಳ್ತಾ ಇದ್ದಾವೆ. ನೀವು ನಂಬಿದ ದೇವತೆಗಳು ನಿಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ. ಹಾಗೆ ಒಂದು ಒಳ್ಳೆಯ ದೈವಿಕ ಸಮಯ ಶುರುವಾಗಿದೆ ಅನ್ನೋ ರೀತಿಲಿ ಸೂಚನೆ ಸಿಗ್ತದೆ. ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ವಿಚಾರಗಳನ್ನು ತಿಳಿಸಿದ್ದಾರೆ. ಹಾಗೆ ಬ್ಲೆಸ್ಸಿಂಗ್ಗಳನ್ನು ನಿಮಗೆ ಅವಶ್ಯಕವಾಗಿರುವ ಹಾಗೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಒಂದು ಜೀವನಕ್ಕೆ ಸ್ಪಷ್ಟತೆಯನ್ನು ಮೂಡಿಸುವ ಕೆಲವು ವಿಚಾರಗಳನ್ನು ಪರಿಹಾರದ ರೂಪದಲ್ಲಿ ಕಂಡುಕೊಳ್ಳುವ ಮಾರ್ಗವನ್ನು ಕೂಡ ಇಲ್ಲಿ ಸೂಚಿಸಿದ್ದಾರೆ. ಗುರುವಿನ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.